ಮೂರೂ ಕ್ಷೇತ್ರಗಳ ಮೇಲೂ ನಿರೀಕ್ಷೆ, ಕುತೂಹಲ ದುಪ್ಪಟ್ಟಿದೆ. ಮತದಾರ ಅಭ್ಯರ್ಥಿಗಳ ಹಣೆಬರಹವನ್ನ ನಿರ್ಧರಿಸ್ತಾನೆ. ಸಿಪಿ ಯೋಗೇಶ್ವರ್ ಮತ್ತು ನಿಖಿಲ್ ನಡುವೆ ಒಂದು ಬಿಗ್ ಫೈಟ್ ಇದೆ. ಕ್ಷೇತ್ರದಲ್ಲಿ ಒಟ್ಟು ಮತಗಟ್ಟೆಗಳ ಸಂಖ್ಯೆ 276. ನಗರ ವ್ಯಾಪ್ತಿ 62 ಮತಗಟ್ಟೆ, ಗ್ರಾಮಾಂತರ ಪ್ರದೇಶದಲ್ಲಿ 214 ಮತಗಟ್ಟೆಗಳ ಸ್ಥಾಪನೆ ಆಗಿದೆ. 119 ಕ್ರಿಟಿಕಲ್ ಮತಗಟ್ಟೆಗಳನ್ನು ಗುರುತು ಮಾಡಲಾಗಿದೆ, ಸೆನ್ಸಿಟಿವ್. ಕ್ಷೇತ್ರದ ಒಟ್ಟು ಮತದಾರರ ಸಂಖ್ಯೆ 2,32,836. ಪುರುಷ ಮತದಾರರು 1,12,271. ಎಲ್ಲ ಮತಗಟ್ಟೆಯಲ್ಲೂ ಕೂಡ ವೆಬ್ಕಾಸ್ಟಿಂಗ್ ವ್ಯವಸ್ಥೆಯನ್ನ ಮಾಡಲಾಗಿದೆ. ಚುನಾವಣಾ ಕಾರ್ಯಕ್ಕಾಗಿ 1252 ಮತಗಟ್ಟ ಸಿಬ್ಬಂದಿಯನ್ನ ನಿಯೋಜನೆ ಮಾಡಲಾಗಿದೆ. ಅಹಿತಕರ ಘಟನೆ ನಡೆಯದಂತೆ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಕೂಡ ಏರ್ಪಡಿಸಲಾಗಿದೆ. ಹೈವೋಲ್ಟೇಜ್ ಕ್ಷೇತ್ರವಾಗಿ ಮಾರ್ಪಟ್ಟಿದೆ ಚನ್ನಪಟ್ಟಣ. ಏನಾಗತ್ತೆ ಅನ್ನುವಂಥ ಪ್ರಶ್ನೆ ಇದ್ದೇ ಇದೆ. ಮೂರು ಕ್ಷೇತ್ರಗಳ ಪೈಕಿ ರಾಮನಗರ ಜಿಲ್ಲೆಯ ಚನ್ನಪಟ್ಟಣ ಕ್ಷೇತ್ರ ಹೆಚ್ಚು ಸದ್ದು ಮಾಡಿದ್ದು ಈ ಬಾರಿ. ಎಸ್, ಮತದಾನ ಪ್ರಾರಂಭ ಆಗಿದೆ. ಮೂರೂ ಕ್ಷೇತ್ರಗಳಲ್ಲಿ ಯಾವ್ಯಾವ ಥರ ಮತದಾನ ನಡೀತಾ ಇದೆ ಅನ್ನೋದ್ರ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಚನ್ನಪಟ್ಟಣದಿಂದ ಸ್ವಾಮಿ, ಹಾಗೆ ಶಶಿಕುಮಾರ್ ಮತ್ತು ಸಂಡೂರಿನಿಂದ ಸಿದ್ದಪ್ಪ ಲೈವ್ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮೊದಲಿಗೆ ಸಿದ್ದಪ್ಪ, ಸಂಡೂರಿನಲ್ಲಿ ಯಾವ ರೀತಿಯಾಗಿ ಮತದಾನ ಪ್ರಕ್ರಿಯೆ ಪ್ರಾರಂಭ ಆಗಿದೆ, ಎಲ್ಲ ವ್ಯವಸ್ಥೆಯನ್ನ ಜಿಲ್ಲಾಡಳಿತ ಮಾಡ್ಕೊಂಡಿತ್ತು, ಸುಸೂತ್ರವಾಗಿ ನಡೀತಾ ಇದೆಯಾ, ಹೇಗೆ ಏನು ಅಂತ?
ಎಸ್ ಸ್ಥಿತಿ ಸಂಡೂರಿನಲ್ಲಿ ಈಗ ಉಪಚುನಾವಣೆಗೆ ಮತದಾನ ಕೂಡ ನಡೀತಾ ಇದೆ. ಮತದಾನಕ್ಕೆ ಸಾಕಷ್ಟು ಪ್ರಕ್ರಿಯೆಯನ್ನ ಮಾಡ್ತಾ ಇರುವಂಥದ್ದು. ಈಗಾಗಲೇ 7 ಗಂಟೆ ಆಗಿದೆ. 7 ಗಂಟೆ ಆದರೂ ಕೂಡ ಒಬ್ಬೊಬ್ಬರಾಗಿ ಮತದಾನ ಪ್ರಕ್ರಿಯೆಯಲ್ಲಿ ಕೂಡ ಮತದಾರ ಪ್ರಭುಗಳು ಕೂಡ ಬಂದು ಮತವನ್ನು ಹಾಕ್ತಾ ಇರುವಂಥದ್ದು. ಜಿಲ್ಲಾ ಆಡಳಿತದಿಂದ ಎಲ್ಲ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ಮತಗಟ್ಟೆಯಲ್ಲಿ ಅಂದರೆ 1767 ಏನು ಮತವನ್ನು ಏನು ಕ್ಯಾಂಡಿಡೇಟ್ಗೆ ಇರ್ತಾರೆ, ಮತಗಟ್ಟೆಗೆ ಹೋಗಬೇಕಾಗಿರುವಂಥದ್ದು. ಅಲ್ಲಿ ಕೆಲಸ ಮಾಡಲಿಕ್ಕೆ ಸಿಬ್ಬಂದಿಗಳನ್ನು ನೇಮಕ ಮಾಡಿರುವಂಥದ್ದು ಮತ್ತು ಪೊಲೀಸರ ಬಿಗಿ ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. 60 ಅತಿ ಸೂಕ್ಷ್ಮ ಮತಗಟ್ಟೆಯನ್ನು ಮಾಡಿರುವಂಥದ್ದು. ಅಂದರೆ ಅಹಿತಕರ ಘಟನೆಗಳಾಗದೇ ಇರುವ ಹಿನ್ನೆಲೆಯಲ್ಲಿ ಏನಂದರೆ ಮಿನಿಮಮ್ ಇಲ್ಲಾಂದ್ರೂ 3 ಜನ DYSP, 6 ಜನ CPI, 14 ಜನ PSIಗಳನ್ನು ನೇಮಕ ಮಾಡಲಾಗಿದೆ. ಪ್ರತಿ ಬೂತ್ ಮಟ್ಟದಲ್ಲಿ ಕೂಡ ಪೊಲೀಸರು ಮತ್ತು ಅಧಿಕಾರಿಗಳ ಬಂದೋಬಸ್ತನ್ನು ಕೂಡ ಮಾಡಲಾಗಿದೆ. ಈಗಾಗಲೇ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಮತ್ತು ವಾರ್ಡ್ ನಂಬರ್ ಏನು 63 ಏನಿದೆ, ವಾರ್ಡ್ ನಂಬರ್ 63ರಲ್ಲಿ ಇವತ್ತು ಈ ತುಕಾರಾಮ್ ಅವರು ಕೂಡ ಮತಗಟ್ಟೆಯಲ್ಲಿ ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಲಿದ್ದಾರೆ. ಎರಡು ಅಭ್ಯರ್ಥಿಗಳು ಕೂಡ ಇವತ್ತು ಮತದಾನದಲ್ಲಿ ಏನಿದ್ದಾರೆ ಅವರು ಕೂಡ ಮತವನ್ನು ಹಾಕಲಿಕ್ಕೆ ಭಾಗಿಯಾಗಲಿದ್ದಾರೆ ಅಂತ ಹೇಳ್ಬೋದು ನೀತಿ.